ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆದಾಗ, ಮೋಡರ್ನ್ ಚಾನಲ್ ಕಡೆದಾಗ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋಡ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು, ಮೈಸೂರು ಸಿಲ್ಕ್ ಕ್ರೇಪಿಂದ ಹಿಡಿದು ಎಲ್ಲ ವೆರೈಟೀಸ್ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ ಒಂದು 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir. Yes sir.
Madam ನೋಡಿ, ಈಗ ನಾನು ನಿಮಗೆ ತೋರಿಸ್ತೀನಿ 250 ರೇಂಜಲ್ಲಿ ಬರ್ತಕ್ಕಂಥ ಲೆನಿನ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ. ನಾನು ಪ್ರತಿ ಟೈಮು ಇದನ್ನು ತೋರಿಸ್ತಾನೆ ಇರ್ತೀನಿ, ಬಟ್ ಆ್ಯಕ್ಚುಲಿ ಪ್ರತಿ ಟೈಮು ವೆರೈಟಿ ಡಿಫ್ರೆಂಟಾಗಿ ಕೊಡ್ತೀನಿ, ಯಾವುದು ಸೇಮ್ ಟು ಸೇಮ್ ಕೊಡಲ್ಲ. ನೀವು ಬೇಕಂದ್ರೆ ಅಬ್ಸರ್ವ್ ಮಾಡ್ಬೋದು ನೀವು ವೆರೈಟಿಗಳನ್ನ, ಎಲ್ಲ ಡಿಸೈನ್ಗಳು ಡಿಫ್ರೆಂಟಾಗಿ ಬರ್ತವೆ. ಈ ಸಲ ಕೊಡ್ತಾರೆ ಡಿಸೈನ್ಗಳೆಲ್ಲ ಕಂಪ್ಲೀಟ್ ಡಿಫ್ರೆಂಟ್ ನೋಡಿ, ಎಲ್ಲ ಹೊಸ ಸ್ಟೈಲ್ ಬರುತ್ತೆ, ಡಿಸೈನು ತುಂಬ ಚೆನ್ನಾಗಿದೆ. ಈ 250 ರೇಂಜ್ಗೆ ಇದು ಸೂಪರ್ ವರ್ತಿ ಸ್ಯಾರಿ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಂದೇನೆಂದರೆ ಇದು ಕ್ವಾಲಿಟಿ ಕಲರು ಎಲ್ಲ ಗ್ಯಾರಂಟಿ ಇರುತ್ತೆ, ಕಲರ್ ಹೋದ್ರೂ ಕೂಡ ರಿಟರ್ನ್ ತೊಗೊಳ್ಳಿ.
Super sir. So friends, ನೋಡ್ತಾ ಇದ್ರಲ್ಲ, ಬರೀ 250 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಸೊ ಇದರ ಬೆಸ್ಟ್ ವಿಷಯ ಏನಪ್ಪ ಅಂದರೆ, ಎವ್ರಿ ಟೈಮ್ ಎವ್ರಿ ವೀಕ್ ನಿಮಗೆ ಹೊಸ ಹೊಸ ಕಲರ್ಸ್ ಕಾಂಬಿನೇಷನ್ಸು ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ವೇರಿ ಆಗ್ತಾ ಬರ್ತಾ ಇರುತ್ತೆ.
ಎಸ್
ಬೇಕಂದರೆ ಈ ಸ್ಯಾರೀಸ್ಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 370 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಮಸ್ತಾಗಿದೆ, ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಸ್ಯಾರಿ ಉಟ್ಬಿಟ್ಟು ಆಮೇಲೆ ಹೇಳಿ ಸ್ಯಾರಿ ಚೆನ್ನಾಗಿದೆಯಾ ಇಲ್ವಾ ಅಂತ. ಅಷ್ಟು ವೆರೈಟಿ ಆಗಿದೆ ಸಾರಿ. ಕ್ಲಾತ್ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ. 370 ರುಪೀಸ್ಗೆ ಬ್ಯೂಟಿಫುಲ್ ಸಾರಿ, ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 370 ರುಪೀಸ್ ವರ್ತುಳ್ಳ ಈ ಸೀರೆ ನಿಮಗೆ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 450 ರೂಪಾಯಿ ರೇಂಜಲ್ಲಿ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಈ 450 ರೂಪಾಯಿಂದ ನಮ್ಮಲ್ಲಿ ನಿಮಗೆ ವಿಶೇಷವಾದ ಆಫರ್ಗಳು ಸ್ಟಾರ್ಟ್ ಆಗುತ್ತೆ.
ಎಸ್.
ಏನಪ್ಪ ವಿಶೇಷವಾದ ಆಫರ್ ಅಂತಂದರೆ, ಈ 450 ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ನ ನಾವು ನಿಮಗೆ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ನಿಮಗೆ ಗಿಫ್ಟಾಗಿ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ, ಲೆನಿನ್ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಲಿನನ್ ಕಾಟನ್ ಸ್ಯಾರೀಸ್ಗಳು ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ ವೆರೈಟಿ, ಡಿಸೈನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದರಲ್ಲಿ ತುಂಬ ಕಲರ್ಸ್ ಕಾಂಬಿನೇಷನ್ಸ್ ಇದೆ.
ಎಸ್,
ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಕಾಪರ್ ಬ್ರೊಕೆಟ್.
ಬ್ಯೂಟಿಫುಲ್ ಕಾಪರ್ ಬ್ರೊಕೇಡ್ ಸಾರಿ. ಬೆಲೆ ಬಂದು 500 ರುಪೀಸು. ಡಿಸೈನ್ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್. ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ನೋಡಿ. ಟೋಟಲಿ ನ್ಯೂ ವೆರೈಟಿ, ಲೇಟೆಸ್ಟ್ ಆಗಿದೆ. ವೆರೈಟಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕಾಪರ್ ಬ್ರೊಕೇಡ್ ಸಾರಿ ಇದೆ. ಆ್ಯಕ್ಚುಲಿ ಸಾಫ್ಟ್ ಆಗಿದೆ. ಬಟ್ಟೆ ಅಂತೂ ಬೆಣ್ಣೆ ಬೆಣ್ಣೆ ಥರ ಇದೆ ಮೇಡಮ್. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ಜಸ್ಟ್ ನಾನು ನಿಮಗೆ 500 ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ.
ಓ ಸೂಪರ್ ಸರ್. ಸೊ ಫ್ರೆಂಡ್ಸ್, 500 ರೂಪಾಯಲ್ಲಿ ಸೂಪರ್ ಆಗಿರುವಂತಹ ಸಾರೀಸ್ಗಳಾಗಿರುತ್ತೆ. ಇದು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಕಾಂಟ್ರಾಸ್ಟ್ ಬಾರ್ಡರ್ಸ್ ಕೂಡ ಸೀರೆಗಳಿಗಿದೆ.
ಮೇಡಮ್. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಂಗೂರಿ ಸಾರಿ. ಅಂಗೂರಿ ಮತ್ತೆ ಬಂತು ಅಂಗೂರಿ ನೋಡಿ, ಬ್ಯೂಟಿಫುಲ್ ಸಾರಿ. ಬೆಲೆ ಬಂದು 650 ರೂಪಾಯಿ ಇರ್ತದೆ. ನಿಮಗೆ ಗಿಫ್ಟಿಂಗ್ ಅಂತೂ ಸಖತ್ತಾಗಿದೆ ಮೇಡಮ್. ಗಿಫ್ಟ್ ಕೊಡೋಕೆ ಹೆಂಗಿದೆ ನೋಡಿ. ಆರಾಮಾಗಿ ರೋಡಕ್ಕೆ ಒಂದು ಇನ್ವಿಟೇಷನ್ ಇಟ್ಬಿಟ್ಟು ತೊಗೊಂಡೋಗಿ ಖುಷಿ ಖುಷಿಯಾಗಿ ಹಿಂಗೆ ಕೊಟ್ಟರೆ ಭಾಳ ಖುಷಿ ಪಡ್ತಾರೆ ತೊಗೊಂಡರು ಕೂಡ. ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ಅಂಗೂರಿ ಸಾರೀಸು 650 ರುಪೀಸ್ ರೇಂಜ್ ಮೇಡಮ್ ಇದು ನೋಡಿ.
ಎಸ್, ಸೊ ಫ್ರೆಂಡ್ಸ್, ಅಂಗೋರಿ ಸ್ಯಾರಿ ಯಾರಿಗಾದ್ರೂ ಬೇಕು ಅಂದರೆ ಬರೀ 650 ರೇಂಜಲ್ಲಿ ನಿಮಗೆ ಸಿಗ್ತಾ ಇದೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪ್ರತಿಯೊಂದು ಸಾರಿಗೂ ಕ್ಯಾಟ್ಲಾಗ್ಸ್ ಬರುತ್ತೆ.
Yes, perfect sir.
ವೆರೈಟಿನೂ ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ, ಈ ಸಲ ಒಂದು ಕ್ರೇಪಲ್ಲಿ ಪೈಪಿಂಗ್ ಬಾರ್ಡರ್ ಸಾರಿ ಕೊಡ್ತಾರೆ. ಸ್ಮಾಲ್ ಬಾರ್ಡ್ರು, ಸೀರೆ ಬೊಂಬಾಟಾಗಿದೆ, ಸಖತ್ತಾಗಿದೆ.
Okay,
ಬೆಲೆ ಬಂದು ಬರೀ 750 ರೂಪಾಯಿ ಮೇಡಮ್.
750. Okay.
750 rupees range. ಕಲರ್ಸ್ಗಳಂತೂ ಫುಲ್ಲಾಗಿದೆ ಇದರಲ್ಲಿ ನೋಡಿ. ಎಷ್ಟು ಕಲರ್ಸ್ ಬೇಕಾದ್ರೂ ಇದರಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಬೆಲೆನೂ ಕೂಡ ತುಂಬ ರೀಸನಬಲು, 750 ರೂಪಾಯಿ ಮೇಡಮ್. ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರೀಸು, ಕ್ರೇಪಲ್ಲಿ premier quality.
Okay, so friends, ನೋಡ್ತಾ ಇದ್ರಲ್ಲ, ಬರೀ 750 ರೇಂಜಲ್ಲಿ ನಿಮಗೆ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸಿಗ್ತಾ ಇದೆ. ಸಣ್ಣ ಬಾರ್ಡ್ರ್ ಬಂದಿದೆ, ಡಿಸೈನ್ಸು ಸೂಪರ್ ಆಗಿದೆ, ಕಲರ್ಸ್ ಕಾಂಬಿನೇಷನ್ಸ್ ನೋಡಿ ಎಷ್ಟಿದೆ ಅಂತ. ಯಾರಿಗಾದ್ರೂ ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸಲ ಒಂದು ಪ್ಯೂರ್ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
ಇದು ಬಂದು ಕಂಪ್ಲೀಟ್ ಪ್ಯೂರ್ ಲೆನಿನು.
ಓಕೆ.
ಬೇಕಾದ್ರೆ ಕ್ಲಾತ್ ಟಚ್ ಮಾಡಿ ನೋಡಿ, ನಿಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ. ಕಂಪ್ಲೀಟ್ ಪ್ಯೂರ್ ಲೆನಿನ್ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ ಮೇಡಮ್. ಅಂದ್ರೆ 750 ರೂಪಾಯಿ ಅಲ್ಲ, 800 ರೂಪಾಯಿ ಮೇಡಮ್ ಇದು.
ಸೂಪರು.
800 ರುಪೀಸ್ ಸಾರಿ ಇದು.
800. Okay,
800 rupees ಸಖತ್ತಾಗಿದೆ ಮೇಡಮ್. ಕ್ಲಾತ್ ಮಾತ್ರ ಪಲ್ಲು ನೋಡಿ ಮೇಡಮ್, ಎಷ್ಟು ಚೆನ್ನಾಗಿ ಬರುತ್ತೆ.
ಎಸ್,
ಡಿಜಿಟಲ್ ಪ್ರಿಂಟು ನೋಡಿ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ.
ಡಿಫ್ರೆಂಟ್ ಆಗಿದೆ. ಓಕೆ,
ಸೂಪರ್ ಇದೆ ಮೇಡಮ್. ಕ್ಲಾತೇ ಹೆವಿ ಕ್ಲಾತ್ ಇದು. ಬೆಲೆನೂ ಕೂಡ ತುಂಬ ರೀಸನಬಲು. ನಿಮಗೆ 800 ರೂಪಾಯಿ ಬರುತ್ತೆ. ಬನ್ನಿ ಖರೀದಿ ಮಾಡಿ. Beautiful saris, pure linen saris ನೋಡಿ.
ಸೂಪರ್.
ಎಲ್ಲ ಬಂದು ನಿಮಗೆ ಪ್ಯೂರ್ ಲೆನಿನ್ ಆಗಿರುತ್ತೆ ನೋಡಿ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ, ಬರೀ 800 ರುಪೀಸ್ ಇದರ ಪ್ರೈಸ್ ಆಗಿದೆ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ Bentex border with body zari lines.
Okay,
Beautiful sari. Cloth ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, 900 ರುಪೀಸ್ ಮೇಡಮ್.
900. ಓಕೆ,
900 ರೂಪಾಯಿ ಆಗಿರ್ತದೆ ನೋಡಿ. ಒಂದಕ್ಕಿಂತ ಒಂದು ಸಕ್ಕದ ಮೇಡಮ್. ಕಲರ್ಸ್ಗಳಂತೂ ಸೂಪರಾಗಿ ಬರುತ್ತೆ ಮೇಡಮ್. ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ನೋಡಿ.
Colour design actually Bentex border ಅಂತಂದರೆ ನಿಮಗೆಲ್ಲ 2500-3000 ರೇಂಜಲ್ಲಿ ಬರುತ್ತೆ. ನಾ ಬರೀ 900 ರುಪೀಸ್ಗೆ ನಾನು ನಿಮ್ಗೆ ಈ ಸಲ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಸೂಪರ್ ಐಟಮ್ ಕೊಡ್ತಾ ಇದ್ದೀನಿ ನೋಡಿ.
Super sir. So friends, ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟಿ ಇದಾಗಿರುತ್ತೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟು ನಾನು ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು, ವೆರೈಟಿ ಅಂತೂ ಸಖತ್ತಾಗಿದೆ, ಸೂಪರ್ ಸಾರಿ ಮೇಡಮ್. ಇದರಲ್ಲಿ ನಾನು ಇನ್ನೊಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದು ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ ಮೇಡಮ್. ಇದರಲ್ಲಿ ಲೆಸ್ಸರ್ ಕ್ವಾಲಿಟಿ ಕೂಡ ಬರುತ್ತೆ, ಬಟ್ ನಾನು ಆ ಕ್ವಾಲಿಟಿ ಇಡ್ಲಿಕ್ಕೆ ಹೋಗಲ್ಲ. ಯಾಕಂದರೆ ಕ್ವಾಲಿಟಿ ಹೋಯ್ತು ಅಂದರೆ ಕಸ್ಟಮರ್ ಮತ್ತೆ ಬರಲ್ಲ. ಆ ಉದ್ದೇಶ ಇಟ್ಕೊಂಡು ನಾನು ಇದು ಜಿನಿಯನ್ ಕ್ವಾಲಿಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ,
ಬೆಲೆ ಬಂದು ನಿಮಗೆ 1000 ರುಪೀಸ್ ಮೇಡಮ್.
ಎಸ್, ಈ ವಿಡಿಯೋವಿನ ಫೈನಲ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಬ್ಯೂಟಿಫುಲ್ ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ ಇದನ್ನು.
ಎಸ್,
ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಸರ್. ಹೇಳ್ದಂಗೆ ಹೊಸ ವೆರೈಟೀಸ್ಗಳನ್ನ ತಂದಿದ್ದಾರೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ
ಯಾವುದೇ ರೀತಿಯಾದ ಹೋಲ್ಡ್ ಸ್ಟಾಕ್ಸ್ ನಿಮ್ಗೆ ಇಲ್ಲಿ ಸಿಗೋದಿಲ್ಲ. ನನಗದು ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ನನಗೆ ಪರ್ಸನಲಾಗಿ ತುಂಬ ಇಷ್ಟ ಆದಂಥ ವಿಷಯ ಏನಪ್ಪ ಅಂದರೆ, ಎವ್ರಿ ಟೈಮ್ ಅವರು ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಓಲ್ಡ್ ಸ್ಟಾಕ್ಸು ಅಥವಾ ಕ್ಲಿಯರೆನ್ಸ್ ಆ ಥರ ಯಾವುದೂ ಇಲ್ಲಿ ಇಟ್ಟಿರೋದಿಲ್ಲ. ಬ್ಯೂಟಿಫುಲ್ ಆಗಿರುತ್ತೆ ವೆರೈಟೀಸ್ಗಳು. ನೀವೇ ಸ್ವತಃ ಬಂದು ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಬೋದು. ಸೊ ಈ ಕಲೆಕ್ಷನ್ಸ್ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ ಮೇಡಮ್. ಮೇಡಮ್ ನೋಡಿ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.